ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Mahindra Bolero pickup ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಹೌದು ಸರ್.
ಮಾಡಲ್ ಎಷ್ಟಿತ್ತು ಗಾಡಿ?
17 ಎಂಟು 18 ಸರ್.
17 18?
ಹಾಂ, 17 18 ಸರ್.
ಓನರ್ ಎಷ್ಟಾಗಿದ್ರಣ್ಣ ಗಾಡಿ?
ಎರಡನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಹಾಂ, ರನ್ನಿಂಗ್ ಎಲ್ಲ ಫ್ರೆಶ್ ಅದ ಸರ್.
ಪ್ರೆಸ್ ಆಗಿ ಮಾಡಿಸಿದ್ರಾ?
ಹೌದು ಸರ್.
ಲೋನ್ ಐತಾನ ಗಾಡಿ ಮೇಲೆ ಏನಾರ?
ಹಾಂ, ಲೋನ್ ಐತೆ ಸರ್.
ಲೋನ್ ಇದೆಯಾ?
ಹೌದು ಸರ್.
ಅದನ್ನು ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಣ್ಣ?
ಕ್ಲಿಯರ್ ಮಾಡಿಕೊಡ್ತೀನಿ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹೌದು ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 97,000 ಚಿಲ್ಲರೆ ಐತೆ ಸರ್.
97 ಚಿಲ್ಲರೆ ಇದೆಯಾ?
ಹೌದು ಸರ್.
ಇಂಜಿನ್ ಕಂಡೀಷನ್ ನೀಟಾಗಿ ಐತಾನ ಗಾಡಿದು?
ಎಲ್ಲ ಗುಡ್ ಕಂಡೀಷನ್ ಐತೆ ಸರ್.
ಈ ಪಿಕಪ್ಪಲ್ಲಿ ಯಾವ್ದಿದು? 1.3ನೇ ಯಾವುದು?
1.3 sir.
1.3.
ಹೌದು sir.
Tyre?
1.7, 1.7 sir.
1.7 extra ಲಾಂಗಾ?
ಹಾಂ, ಅಷ್ಟೇ ಲಾಂಗ್ ಸರ್.
1.7.
ಹೌದು sir.
Okay okay.
Okay.
Tyre condition ಅಣ್ಣ?
90% ಅದ ಸರ್, ಒರಿಜಿನಲ್ ಟೈರ್ ಅದಾವ ಸರ್.
90% ಇದಾವೆ ಟೈರ್ಗಳು?
ಐದು ಸೀಲ್ ಟೈರ್ ಅದಾವ.
ಹಾಂ ಹಾಂ ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ, ಮ್ಯೂಸಿಕ್ ಪ್ಲೇಯರು ಆ ಥರ?
ಇಲ್ಲ ಇಲ್ಲ ಸರ್, ಏನು ಗಾಡಿ ಕೆಲಸ ಅಷ್ಟೇ ಅಷ್ಟೇ ಮಾಡ್ಸಿವಿ. ಎಕ್ಸ್ಟ್ರಾ ಪ್ಲೇಯರ್ ಅವು ಟೇಪು ಅವೆಲ್ಲ ಇದಾವೆ ಸರ್.
ಇದಾವ?
ಇದಾವೆ ಸರ್.
ತೊಟ್ಟಿ ಎಲ್ಲ ಚೆನ್ನಾಗಿದೆನಾ ಒಳಗಡೆ?
ಹಾಂ, ಎಲ್ಲ ಚೆನ್ನಾಗೈತೆ ಸರ್.
ಫ್ರೆಶ್ ಗಿಶ್ ಏನು ಹಿಡಿದಿಲ್ಲ?
ಹಾಂ, ಫ್ರೆಶ್, ಎಲ್ಲ ಫ್ರೆಶ್ ಐತೆ ಸರ್.
ಹ್ಞೂ ಹ್ಞೂ ಎಲ್ಲಿ ಸರ್ ಲೊಕೇಶನ್ ಗಾಡಿ ಇರೋದು?
ಇದು ಬಳ್ಳಾರಿ ಜಿಲ್ಲಾ, ಸಂಡೂರು ತಾಲೂಕು ಸರ್, ಸಿದ್ದಾಪುರ ಹಳ್ಳಿ.
ಬಳ್ಳಾರಿ ಜಿಲ್ಲೆ?
ಸಂಡೂರು ತಾಲೂಕು, ಸಿದ್ದಾಪುರ ಹಳ್ಳಿ.
ಸಿದ್ದಾಪುರ ಅಂತನಾ?
ಹೌದು ಸರ್.
ಎಷ್ಟು ಹೇಳ್ತೀರಣ್ಣ ಈ ಗಾಡಿಗೆ ರೇಟು?
6.20 ಹೇಳ್ತೀನಿ ಸರ್.
6.20 ಹೇಳ್ತಿದ್ದೀರಾ?
6.20 ಹೇಳ್ತೀನಿ ಸರ್.
ಒಂದು ಫೈನಲ್ ನೆಗೋಷಿಯೇಟ್ ಮಾಡ್ತೀರಣ್ಣ?
ನಬ್ಶಾಬಲ್ ಮಾಡ್ತೀನಿ ಸರ್.
ನೆಗೋಷಿಯೇಟ್ ಮಾಡ್ಕೊಡ್ತೀರಾ?
ಹಾಂ, ಐದು 5,000, 5-10 ಸಾವಿರ ರೂಪಾಯಿ ಕಮ್ಮಿ ಮಾಡಿ.
ಒಂದು 5,000 ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹೌದು ಸರ್.
ಎಕ್ಸ್ಟ್ರಾ ಲಾಂಗ್ ಇದು?
ಹಾಂ, extra long sir.
Extra long pickup.
Pickup sir.
Location ಇಲ್ಲಂದ್ರೆ?
Ballari ಜಿಲ್ಲಾ, ಸಂಡೂರು ತಾಲೂಕು ಸರ್, ಸಿದ್ದಾಪುರ ಹಳ್ಳಿ.
ಓಕೆ ಓಕೆ ರೇಟ್ ಎಷ್ಟು ಹೇಳಿದ್ರಣ್ಣ?
6.20 ಹೇಳ್ತೀನಿ ಸರ್.
ಹಾಂ.
ನೆಗೋಷಿಯಬಲ್ ಮಾಡ್ತೀನಂತ.
ನೆಗೋಷಿಯೇಟ್ ಮಾಡ್ತೀರಾ?
ಹೌದು ಸರ್.
6.20 ಹೇಳ್ತಿದ್ರ. ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ, ಸರಿ ಸರ್.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.